ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ krushi devobhava ಬಳಗಕ್ಕೆ ಸ್ವಾಗತ. ಸೊ ಇತ್ತೀಚೆಗೆ ನಡೆದ ಬಾಗಲಕೋಟೆ ತೋಟಗಾರಿಕಾ ಮೇಳಕ್ಕೆ ನಾವು ಭೇಟಿ ಕೊಟ್ಟಿದ್ವಿ. ಸೊ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತೋಟಗಾರಿಕಾ ಮೇಳದಲ್ಲಿ ಕಂಡುಬಂದಂತಹ ವಿವಿಧ ತರಕಾರಿ ಬೆಳೆಗಳ ಪ್ರಾತ್ಯಕ್ಷಿತೆ ಬಗ್ಗೆ ಮಾಹಿತಿ ಕೊಡ್ತೇನೆ ಮತ್ತು ವಿವಿಧ ತಳಿಯ ತರಕಾರಿ ಬೆಳೆಗಳು, ಹಣ್ಣಿನ ಬೆಳೆಗಳ ಬಗ್ಗೆ ತಜ್ಞರಿಂದ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ರೈತ ಬಾಂಧವರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ನೀವು ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್ ಎಲ್ಲರಿಗೂ.
ಸರ್, ತಮ್ಮ ಪರಿಚಯ ಮಾಡಿಕೊಂಡು ಇಲ್ಲಿ ಇರುವಂತಹ ಒಂದು ತರಕಾರಿ ಬೆಳೆಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ನನ್ನ ಹೆಸರು ಬಂದು ರಾಹುಲ್ ಕುಲಕರ್ಣಿ ಅಂತ ಸರ್. ನಾನು ಬಿಜಾಪುರ ಡಿಸ್ಟಿಕ್ ಟೆರಿಟರಿ ಮ್ಯಾನೇಜರ್ ಆಗಿ ಇಲ್ಲಿ ಕೆಲಸ ಮಾಡ್ಲಿಕ್ಕತ್ತೀನಿ, ಒಂದು ವರ್ಷ ಆಯಿತು. ನಮ್ಮ ಕಂಪ್ನಿ ಬಂದು ಆಕ್ಸನ್ ಅಗ್ರಿ ಸೈನ್ಸ್ ಅಂತ.
ಓಕೆ
ಇದು ಬೆಂಗಳೂರಲ್ಲಿ ಸಿಚುವೇಟೆಡ್ ಕಂಪ್ನಿ.
okay sir.
ಬೆಂಗಳೂರಿಂದ ಆಲ್ ಇಂಡಿಯಾ ವರ್ಕ್ ಮಾಡುತ್ತೆ ಸರ್.
ಓಕೆ sir.
ನಮ್ಮದು ಮೇಜರ್ ಬಂದು vegetable seeds sir.
ಹಾಂ ಹಾಂ
All kinds of vegetable seeds including gourds ಆಗಿರ್ಬೋದು, ಮತ್ತು ಕುಕ್ಕುಂಬರು, ಬೀಟ್ರೂಟು, ಮತ್ತು ಮ್ಯಾರಿಗೋಲ್ಡ್ ಫ್ಲವರ್ಸ್ ಆಗಿರ್ಬೋದು, ಟಿಲ್ ಟ್ವಿಂಕಲ್ ಇದು variety as a water melon ಆಗಿರ್ಬೋದು.
ಹಾಂ ಓಕೆ ಸರ್.
ಎಲ್ಲ ಥರದ್ದೊಂದು ವೆಜಿಟೇಬಲ್ ಸೀಡ್ಸ್ ಮೇಜರ್ಲಿ ನಾವು ಇದನ್ನು ಮಾಡ್ತೀವಿ sir, Production.
Okay sir. ಆ ಸರ್, ಇಲ್ಲಿ ಏನು ಇದು ಸರ್, ಯಾವ ತಳಿ ಸರ್ ಇದು?
ಸರ್, ಇದು ಬಂದುಬಿಟ್ಟು ಬಾಟಲ್ ಗಾರ್ಡ್ ವರುಣ್ ಅಂತ ಸರ್.
ಹಾಂ
ಇದನ್ನ ನೀವು ನೋಡ್ಬೋದು ಸರ್, ವರುಣ್.
ಹಾಂ ಸರ್. ಸರ್, ಇದು ಎಷ್ಟು ತಿಂಗಳು ಬೆಳೆ ಸರ್ ಇದು?
ಸರ್, ಅರವತ್ತೈದರಿಂದ ಎಪ್ಪತ್ತು ದಿನಕ್ಕೆ ಫಸ್ಟ್ ಪ್ರೊಡಕ್ಷನ್ ಸ್ಟಾರ್ಟ್ ಆಗುತ್ತೆ ಸರ್.
ಓಕೆ.
ಅದಾದ್ಮೇಲೆ ನೆಕ್ಸ್ಟ್ ನೀವು ಸಿಕ್ಸ್ ಮಂತ್ಸ್ವರೆಗೂ, ಆರು ತಿಂಗಳವರೆಗೂ ಇದನ್ನ ಮೇಂಟೈನ್ ಮಾಡ್ಕೋಬೋದು ಸರ್ ಬಳ್ಳಿ.
ಓಕೆ.
ಹಾಂ, ಏನಿಲ್ಲ ಅಂದ್ರೂ ಒಂದು ಹದಿನೈದು ಟನ್ ನಿಮ್ಗೆ ಇದರಲ್ಲಿ ಪ್ರೊಡಕ್ಷನ್ ಬರುತ್ತೆ ಸರ್.
ಓಕೆ ಸರ್, ಈಗ ಬೇರೆ ತಳಿಯ ಬೀಜಕ್ಕೂ ಮತ್ತು ನಿಮ್ಮ ಈ ಒಂದು ತಳಿಯ ಬೀಜಕ್ಕೂ ಏನು ವ್ಯತ್ಯಾಸ ಇದೆ?
ಹ್ಞೂ ಸರ್, ಬೇರೆ ತಳಿಗೆ ಏನಂದ್ರೆ ಸರ್, ಇದು first of all disease resistance ಇದಕ್ಕೆ ಜಾಸ್ತಿ ಇರುತ್ತೆ ಸರ್, ಈ ವೆರೈಟಿ ವರುಣ್ ಅಂತ.
ಹಾಂ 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 ಓಕೆ ಸರ್.
ಮತ್ತು ಇದಕ್ಕೆ ಯಾವುದೋ ಒಂದು ಕ್ಲೈಮೇಟ್ ಸ್ಟ್ರೆಸ್ ಆಗಲಿ ಸರ್, ಅದು ತಡ್ಕೊಳ್ಳೋ ಶಕ್ತಿ ಇರುತ್ತೆ ಸರ್.
ಹಾಂ ಓಕೆ.
ಮತ್ತು ಇದು ಫ್ರೂಟ್ ಕ್ವಾಲಿಟಿ ಮತ್ತು ಶೈನಿಂಗು, ಮತ್ತು ಇದು ರೈತರು ಬೆಳೆದಂಥ ರೈತರಿಗೆ ಮಾರ್ಕೆಟಿಗೆ ಒಂದು ಚಲೋ ವ್ಯಾಲ್ಯೂ ಸಿಗತ್ತೆ ಸರ್.
ಹಾಂ ಸರ್. ಹಾಂ ಸರ್. ಹಾಂ
ಅಂದ್ರೆ ಎ ಪಿ ಎಮ್ ಸಿಗದು ತೊಗೊಂಡು ಹೋಗ್ತಾರಲ್ಲ ಸರ್, ಅವಾಗ ಇದೊಂದು ಫ್ರೂಟ್ ಅಟ್ರಾಕ್ಟಿವ್ ಶೈನಿಂಗ್, ಅದ್ರದ್ದು ಗ್ಲಾಸಿನೆಸ್ ನೋಡಿ ಇವರು ವೆಂಡರ್ಸ್ ಇರ್ತಾರಲ್ಲ, ರೈತರಿಗೆ ಒಂದು ಜಾಸ್ತಿ ರೇಟ್ ಸಿಗುವಂಗೆ ಅವ್ರಿಗೊಂದು ಉಪಯೋಗ ಆಗತ್ತೆ ಸರ್.
ಹಾಂ ಸರ್. ಸರ್, ಈ ಒಂದು ತಳಿಯ ಸೋರೆಕಾಯಿ ಬೆಳೆಯಲ್ಲಿ ಏನಾದರೂ ಕೀಟಬಾಧೆ ಅಥವಾ ರೋಗಗಳೇನಾದರೂ ಕಂಡು ಬರುತ್ತೆ?
ಹ್ಞೂ ಹ್ಞೂ ಸರ್, ಮೇಜರ್ ಬಂದು ಇನ್ಸೆಕ್ಟಿಸೈಡು, ಪೆಸ್ಟಿಸೈಡ್ ಇದರ ಡಿಸೀಸ್ ಬರುತ್ತೆ ಸರ್.
ಹಾಂ
ಇದನ್ನ ನಾವು ಕಂಟ್ರೋಲ್ ಮಾಡ್ಕೋಬೋದು. ಇನ್ಸೆಕ್ಟಿಸೈಡು, ಪೆಸ್ಟಿಸೈಡು, ಒಂದು ಆರ್ಗ್ಯಾನಿಕ್ ಆಗಲಿ ಅಥವಾ ಒಂದು ಕೆಮಿಕಲ್ ಆಗಲಿ, ಯಾವುದೋ ಒಂದು ಎರಡು ವೇದಲ್ಲಿ ನೀವು ಕಂಟ್ರೋಲ್ ಮಾಡ್ಕೋಬೋದು ಸರ್.
ಹಾಂ ಸರ್.
ಸರ್, ಇಲ್ಲಿರುವಂಥ ಒಂದು ತಳಿಯ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ.
ಸರ್, ಇದು ಬಂದ್ಬಿಟ್ಟು ಆಕ್ಷನ್ ಹೈವೇಜ್ ಆಕ್ಷನ್ ಅಗ್ರಿ ಸೈನ್ಸ್ variety Monarch ಅಂತ ಸರ್ ಇದು.
ಹಾಂ ಸರ್. ಸರ್, ಇದು ಎಷ್ಟು ದಿವಸಕ್ಕೆ ಬರುತ್ತೆ ಸರ್ ಬೆಳೆ?
ಸರ್, ಇದು same sixty five to seventy five days ಒಳಗಡೆ ನಿಮಗೆ ಫಸ್ಟ್ ಇದನ್ನ ಬರುತ್ತೆ ಸರ್ ಇದು.
ಓಕೆ.
ಆಫ್ಟರ್ ಸೋಯಿಂಗ್ ಇದು ಬಂದ್ಬಿಟ್ಟು ನಿಮಗೂ ಈಲ್ಡ್ ಹದಿನೈದರಿಂದ ಇಪ್ಪತ್ತು ಟನ್ ಬರುತ್ತೆ ಸರ್ minimum.
ಹಾಂ. ಇಪ್ಪತ್ತು ಟನ್. ಹ್ಞೂ
Depend upon farmer maintenance. ಅವ್ರು ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ, ರೋಗ ಅಥವಾ ಅದು ತಡೆದ್ರೆ ಒಂದು ಜಾಸ್ತಿನೇ ತೆಗಿಬೋದು ಸರ್ ಇದರಲ್ಲಿ ಪ್ರೊಡಕ್ಷನ್.
ಸರ್, ಕಂಟಿನ್ಯೂಸ್ ಆಗಿ ಎಷ್ಟು ದಿವಸದವರೆಗೂ ಕಾಯಿ ಬರುತ್ತೆ ಸರ್?
ಸರ್, ಅರೌಂಡ್ ಈಗ ನೀವು one twenty to one fifty days ಅಥವಾ ಜಾಸ್ತಿ ಮ್ಯಾಕ್ಸಿಮಮ್ ಹೋಗುತ್ತೆ ಸರ್.
ಅದೇ ನೀವು ಹೆಂಗೆ ಮೇಂಟೈನ್ ಮಾಡ್ತೀರಾ ಅನ್ನೋದ್ರ ಮೇಲೆ.
ಹಾಂ, maintain depend upon maintenance sir.
Okay
Crop longevity ತುಂಬ ಚೆನ್ನಾಗಿದೆ ಸರ್ ಇದರಲ್ಲಿ, ಮತ್ತು ಫ್ರೂಟ್ ಕ್ವಾಲಿಟಿ ಆಗಲಿ.
ಓಕೆ ಸರ್. ಹ್ಞೂ ಸರ್, ಇದು ಸೀಡ್ದು ಪ್ರೈಸ್ ಏನಾಗುತ್ತೆ ಸರ್?
ಸರ್, ಪ್ರೈಸ್ ಬಂದುಬಿಟ್ಟು ನಾವು ಪ್ರೈಸ್ಗಿಂತ ಫೋಕಸ್ ಮಾಡೋದು sir first of all quality, ಮತ್ತು ಇವ್ರಿಗೆ ಡಿಸೀಸ್ ರೆಸಿಸ್ಟೆನ್ಸ್ ಆಗಲಿ, ಮತ್ತು ಇದು ಮಾರ್ಕೆಟಿಗೆ ಹಾಕ್ತಾರ ಸರ್ ಅದರದ್ದು ಒಂದು ಫಿನಿಶಿಂಗ್ ಮತ್ತು ಕಾಯಿ ಯೂನಿಫಾರ್ಮಿಟಿ ಇರುತ್ತೆ ಸರ್ ಇದರಲ್ಲಿ.
ಹಾಂ ಸರ್.
ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನೀವು ಸಮೀಪವಾದ ಗೊಬ್ಬರ ಅಂಗಡಿ ಅಥವಾ ಈ ತಳಿಗಳು ನೀವು ಹೋಗಿ ಕೇಳಿದ್ರೆ ಅವ್ರು ನಿಮಗೆ ಅಲ್ಲಿ ಅವೈಲೇಬಲ್ ಇರುತ್ತೆ ಸರ್ ಸೀಡ್, ಅವ್ರು ನಿಮಗೆ ಹೇಳ್ಕೊಡ್ತಾರೆ ಸರ್ ಅದು ಪ್ರೈಸ್ ಬಗ್ಗೆ.
ಓಕೆ
ಸರ್, ಇದು ತಳಿ ಬಂದ್ಬಿಟ್ಟು ಸೂಪರ್ ಸ್ಟಾರ್ ಅಂತ ಹೇಳಿ, ಮ್ಯಾರಿಗೋಲ್ಡ್ ಸೂಪರ್ ಸ್ಟಾರ್ ಸರ್ ಇದು ತಳಿ.
ಓಕೆ.
ಇದ್ರದ್ದು ಏನೊಂದು ಸ್ಪೆಷಾಲಿಟಿ ಅಂದ್ರೆ ಸರ್, ಇದು ನಲ್ವತ್ತೆರಡನೇ ದಿವ್ಸಕ್ಕೆ ನಿಮಗೆ ಫಸ್ಟ್ ಕಟಿಂಗ್ಸ್ ಆಲ್ರೆಡಿ ಅವೈಲೇಬಲ್ ಇರುತ್ತೆ ಸರ್. ನಲ್ವತ್ತು ನಾಟಿ ಮಾಡಿದ ನಲ್ವತ್ತೆರಡನೇ ದಿನಕ್ಕೆ ಒಂದೇ ಕಟಿಂಗ್ ಬರ್ತದೆ ಸರ್ ಇದು.
ಹಾಂ ಸರ್, ಫಸ್ಟ್ ಕಟಿಂಗಲ್ಲಿ ಪರ್ ಎಕರ್ಗೆ ಏನು ಈಲ್ಡ್ ಬರುತ್ತೆ ಸರ್?
ಸರ್, ಅಂದಾಜು ಒಂದು ಗಿಡಕ್ಕೆ ಸರ್ ಏನಿಲ್ಲ ಅಂದ್ರೂ ಒಂದು ಕೆ ಜಿವರೆಗೂ ಆದ್ರೂ ಹೂವು ಬರುತ್ತೆ ಸರ್.
ಓಕೆ.
ಇದೊಂದು ಹೂವು ಏನಿಲ್ಲ ಇರುತ್ತಲ್ರಿ ಸರ್, ಎವರೇಜ್ ಹಾಂ ಥರ್ಟೀನ್ ಟು ಫಿಫ್ಟೀನ್ ಗ್ರಾಮ್ಸ್ವರೆಗೂ, Thirteen to fifteen ಗ್ರಾಮ್ಸ್ವರೆಗೂ ನಿಮಗಿದು ತೂಕ ಬರುತ್ತೆ ಸರ್ ಇದು.
ಹಾಂ ಸರ್. ಹಾಂ okay sir. ಓಕೆ.
ಹಾಂ, ಇದು ಒಂದು ಮಾರ್ಕೆಟ್ ರೇಟಿಗಾಗಲಿ, ಮತ್ತು ಇದ್ರದ್ದು ಒಂದು ಕೀಪಿಂಗ್ ಕ್ವಾಲಿಟಿ, ಮತ್ತು ಇದ್ರದ್ದು ಕ್ರಾಪ್ ಲಾಂಜಿಟಿವಿಟಿ ಆಗಲಿ, ಮತ್ತು ಇದಕ್ಕೆ ಡಿಸೀಸ್ ರೆಸಿಸ್ಟೆನ್ಸ್ ಸರ್, ಇದೆಲ್ಲ ತುಂಬ ಚೆನ್ನಾಗಿರುತ್ತೆ ಸರ್ ಇದರಲ್ಲಿ.
ಓಕೆ ಸರ್, ಇದು ಒಂದ್ಸಲ ನಾವು ಹೂ ಬಿಡೋಕ್ಕೆ ಶುರು ಆದರೆ ಕಂಟಿನ್ಯೂಸ್ ಆಗಿ ಎಷ್ಟು ದಿವಸದವರೆಗೂ ಬರುತ್ತೆ ಸರ್ ಇದು?
ಹಾಂ sir, around one fifty to one eighty ಡೇಸ್ವರೆಗೂ maintain ಮಾಡ್ಬೋದು ಸರ್. ಮತ್ತು ಇದ್ರದ್ದು ಏನೋ ಒಂದು ಸ್ಪೆಷಾಲಿಟಿ ಅಂದರೆ ಸರ್, ಇದನ್ನ ಯಾವುದೇ ಬೆಳೆ ಆಗಲಿ, ನಮ್ಮ ರೈತ ಬಾಂಧವರ ಯಾವುದೋ ಒಂದು ಬೆಳೆ ಹಾಕ್ತಾರಲ್ರಿ ಸರ್, ಅದಕ್ಕೆ ಬಾರ್ಡರ್ ಕ್ರಾಪ್ ಅಂತ ಮಾಡ್ಕೋಬೋದು ಸರ್.
ಆಲ್ಮೋಸ್ಟ್ ಒಂದು. ಹಾಂ ಸರ್.
ಇದಕ್ಕೆ ಒಂದು ಏನು ಸ್ಪೆಷಲ್ ಅಂದ್ರೆ ಸರ್, ಇದರಲ್ಲಿ ಇದು ಡಿಸೀಸ್ ಯಾವುದು ಪೆಸ್ಟ್ ಅಟ್ಯಾಕ್ ಇನ್ಸಿಡೆನ್ಸ್ ಇರುತ್ತಲ್ಲ, ಅದು ಇದು ಈ ಕ್ರಾಪ್ ಹಾಕಿದ್ರೆ ಕಡಿಮೆ.
ಹಾಂ ಹಾಂ ಸರ್.
ಮತ್ತು ಇದ್ರದ್ದು ಏನು ಇಂಪಾರ್ಟೆಂಟ್ ಅಂದ್ರೆ ಸರ್, ಇದರಿಂದ ಹನಿ ಬೀಸ್ ತುಂಬ ಅಟ್ರಾಕ್ಟ್ ಆಗುತ್ತೆ ಸರ್.
ಓಕೆ.
ಈ ನಮ್ಮ ಥಂಡಿ ದಿನದಲ್ಲಿ ಹನಿ ಬಿ ಆಕ್ಟಿವಿಟಿ ಕಡಿಮೆ ಆಗತ್ತೆ ಸರ್. ಸೊ ಅವಾಗ ಈ ಫ್ಲವರ್ಸ್ ನಾವು ಬಾರ್ಡರ್ ಕ್ರಾಪ್ ಅಥವಾ ಇಂಟರ್ ಕ್ರಾಪ್ ನಡಕ್ ಮಾಡಿದ್ರೆ ಇದು ಒಂದು ಪರಾಗಸ್ಪರ್ಶ, ನಾವೇನು ಪಾಲಿನೇಷನ್ ಅಂತೀವಲ್ಲ ಸರ್, ಅದು ತುಂಬ ಚೆನ್ನಾಗಾಗತ್ತೆ ಸರ್.
ಹಾಂ ಸರ್. ಹಾಂ ಸರ್. ಓಕೆ.
ಮತ್ತೆ ಹನಿ ಬಿ ಅದೇನು ಜೇನು ಹುಳದಿಂದ ಪರಾಗಸ್ಪರ್ಶ ಆಗಿತ್ತಲ್ಲ, ಅದು ಯಾವುದೋ ಒಂದು ನಮ್ಮ ಟೊಮೆಟೊ ಆಗಲಿ ಮತ್ತು ನಮ್ದು ಕಲ್ಲಂಗಡಿ ಬೆಳೆ ಆಗಲಿ, ಅದ್ರದ್ದು ಹನಿ ಬಿ ಒಂದು ಪಾಲಿನೇಷನ್ ಆಗಿದ್ದ ಪರಾಗಸ್ಪರ್ಶದ ಫ್ರೂಟ್ ಕ್ವಾಲಿಟಿ ಆಗಲಿ, ಮತ್ತು ಅದ್ರ ಶೈನಿಂಗ್ ಆಗಲಿ, ಮತ್ತು ಅದ್ರ ತೂಕ ಆಗಲಿ, ಅದು that is called A grade fruit sir.
ಹಾಂ
ಅದರಿಂದ ನಾವು ತಕ್ಕೋಬೋದು ಸರ್. ಇದೊಂದು ಮ್ಯಾರಿಗೋಲ್ಡ್ ಸೂಪರ್ ಸ್ಟಾರ್ ಅನ್ನೋ ವೆರೈಟಿದೊಂದು ಯೂನಿಕ್ನೆಸ್ ಸರ್.
ಓಕೆ.
ಸರ್, ಇದು ಯಾವ ತಳಿ ಟೊಮೊಟೊ ಸರ್?
ಸರ್, ಇದು ಒಂದು ಆಕ್ಷನ್ ಅಗ್ರಿ ಸೈನ್ಸ್ ಕಂಪ್ನಿಯಿಂದ ವೆರೈಟಿ ಆದ ಬಿಡುಗಡೆ ಆದದ್ದು ಜವಾನ್ ಅಂತ ಸರ್ ಟೊಮ್ಯಾಟೊ.
ಹಾಂ ಸರ್, ಇದೇಂದು ಸ್ಪೆಷಾಲಿಟಿ ಸರ್ ಇದ್ರದ್ದು?
ಸರ್, ಇದು ಜವಾನ್ ಸ್ಪೆಷಾಲಿಟಿ ಅಂತಂದ್ರೆ ನಿಮಗೆ first of all fruit firmness sir, ಕಾಯಿ ಗಟ್ಟಿಯಾಗಿರುತ್ತೆ ಸರ್.
ಓಕೆ,
ನೀವು ನೋಡ್ಬೋದು, ಇದನ್ನ ಇಪ್ಪತ್ತನೇ ತಾರೀಕು ಹಾರ್ವೆಸ್ಟಿಂಗ್ ಆಗಿದೆ ಸರ್ ಇದು.
ಇಪ್ಪತ್ತನೇ ತಾರೀಕಿಗೆ ಆಗಿದೆ.
ಹಾ, ಇವತ್ತಿಗೆ ಮೂರು ದಿವಸ ಆಯ್ತು ಸರ್.
ಹಾಂ,
ಇನ್ನೂ ಆದ್ರೂ ಇದ್ರ ಗಟ್ಟಿನೆಸ್ಸು ಫರ್ಮ್ನೆಸ್ಸು ಹಾಗೆ ಇದೆ ಸರ್.
ಓಕೆ
ಮತ್ತು ಇದ್ರದ್ದು ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಇರುತ್ತೆ ಸರ್.
ಓಕೆ ಸರ್, ಇದು ಎಷ್ಟು ದಿವಸಕ್ಕೆ ಬೆಳೆ ಬರುತ್ತೆ ಸರ್?
ಸರ್, ಇದು ನಾಟಿ ಮಾಡಿದ sixty days sir, forty five to sixty days ಒಳಗಡೆ ಫಸ್ಟ್ ಕಟಿಂಗ್ ಬರುತ್ತೆ ಸರ್ ಇದು.
ಹಾಂ sir, sixty days ಬರುತ್ತೆ. ಓಕೆ, ಎಷ್ಟು ರೌಂಡ್ ಬರುತ್ತೆ ಸರ್ ಇದು?
ಸರ್, ಅಂದಾಜು ಇದ್ರದ್ದು ಎಕರೆಗೂ ಇಳುವರಿ ಬಂದು ಇಪ್ಪತ್ತೈದರಿಂದ ಮೂವತ್ತೈದು ಟನ್ ಬರುತ್ತೆ ಸರ್.
ಹ್ಞೂ ಹಾಂ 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 ಯಾವ್ದ್ರಿ ವೆರೈಟಿ ರೀ?
ಸರ್, ನೋಡ್ಬೋದು ನೀವು ಫ್ರೂಟ್ ಸೆಟ್ಟಿಂಗ್. ಜವಾನ್ ಅಂತ ಸರ್ ಇದು. ಇದು ಜವಾನ್ ಅಂತ ಬಂದ್ಬಿಟ್ರಿ ತಳಿ. ನಿಮಗೆ ಇದು ಫ್ರೂಟ್ ಒಂದು ಫರ್ಮ್ನೆಸ್ ಆಗಲಿ ಮತ್ತು ನಿಮಗೆ ಕಾಯಿ ತಾಳ್ತದ್ರಿ. ಇದ್ರೊಳಗೆ ನೋಡ್ಬೋದ್ರಿ ಸರ್ ಸೆಟ್ಟಿಂಗ್ ನೀವು ಹೆಂಗ ಗೊಂಚಲ್ ಗೊಂಚಲವಾಗಿ ಹತ್ತಿರ್ತದ ನಿಮ್ಗೆ ಟೊಮ್ಯಾಟೊ. ಇಲ್ರಿ, ಇದು ನಮ್ದು ಆಕ್ಷನ್ ಅಗ್ರಿ ಸೈನ್ಸ್ ಕಂಪ್ನಿಯಿಂದ ಜವಾನ್ ಅಂತ ಹೇಳಿ ಬಿಡುಗಡೆ ಆದ ವೆರೈಟಿ ಸರ್ ಇದು. ಹ್ಞೂ ರೀ. ಒಂದು ಕಾಯಿ ಗಟ್ಟಿ ಆಗಲಿ ಮತ್ತು ನಿಮಗೆ ಮಾರ್ಕೆಟಿಗೆ ಹೋದ್ಮೇಲೂ ಒಂದು ನೀವು ಇಟ್ಟು ಕೂಡಲೇ ಮಾರ್ಕೆಟ್ ಒಳಗಡೆ ಇದ್ರದ್ದೊಂದು ಫ್ರೂ ಫ್ರೂಟ್ ಶೈನಿಂಗ್ನೆಸ್ಸು ಮತ್ತು ಇದ್ರದ್ದು ಕ್ವಾಲಿಟಿ ನೋಡಿ ನಿಮಗೆ ಒಂದು ಜಾಸ್ತಿ ಅದು ರೇಟ್ ಒಳಗೆ ಮಾರ್ಬೋದು ಸರ್ ಇದು.
ಹಾಂ Okay sir.
Sir, ಇದು ಬಂದುಬಿಟ್ಟು ವೆರೈಟಿ ಕಲ್ಲಂಗಡಿ ವೆರೈಟಿ ಟ್ವಿಂಕಲ್ ಅಂತ ಸರ್ ಇದು, Action Agri Science Private Limited ಇಂದ ಸರ್. ಟಿಂಕ್ ಟ್ವಿಂಕಲ್ ಕಲ್ಲಂಗಡಿ ಆದ ತಳಿ ನೀವು ನೋಡ್ಬೋದ್ರಿ ಸರ್.
ಹಾಂ ಸರ್.
ಇದು ಬಾಕಿ ಎಲ್ಲಾನು ಬೇರೆ ವೆರೈಟಿಗೂ ಒಂದು ಸ್ವಲ್ಪ ರೋಗ ಜಾಸ್ತಿ ಇದೆ ಸರ್, ಅದನ್ನ ನೀವು ನೋಡ್ಬೋದು ಸರ್.
ಹಾಂ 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 ಹಾಂ
ಬಟ್ ಕಂಪೇರ್ಟಿವ್ ಬೇರೆ ತಳಿಗೆ ಇದೊಂದು ತಳಿಗೆ ಏನಿದೆಲ್ಲ ಸರ್, ಇದು ರೆಸಿಸ್ಟೆನ್ಸ್ ಜಾಸ್ತಿ ಸರ್. ಇದಕ್ಕೆ ಒಂದು ಸೈಜ್ ಕೂಡ ನಿಮ್ಗೆ ಚೆನ್ನಾಗಿ ಬರುತ್ತೆ ಸರ್.
ಹಾಂ
ಇದು ಆವ್ರೇಜ್ ನಾಲ್ಕರಿಂದ ಐದು ಕೆ ಜಿ ಬರುತ್ತೆ ಸರ್ ಒಂದು ಕಾಯಿ ಸೈಜ್.
ಒಂದು ಒಂದು ಕಾಯಿ ನಾಲ್ಕರಿಂದ ಐದು ಕೆ ಜಿ ಬರುತ್ತೆ.
ಹಾಂ, ಆವ್ರೇಜ್.
ಹಾಂ ಸರ್.
ಇದಕ್ಕೊಂದು ಡಿಸೀಸ್ ರೆಸಿಸ್ಟೆನ್ಸ್ ಆಗಲಿ ಸರ್,
ಹಾಂ ಸರ್.
ಮತ್ತು ಒಂದು ಕ್ಲೈಮೇಟ್ ಸ್ಟ್ರೆಸ್ ಆಗಲಿ, ಅದು ತಡ್ಕೊಳ್ಳೋ ಕೆಪಾಸಿಟಿ ಜಾಸ್ತಿ ಇದೆ ಸರ್ ಅದಕ್ಕೆ ಈ ವೆರೈಟಿಗೆ. ನೋಡ್ಬೋದು ಸರ್ ನೀವು ಇಲ್ಲಿ.
ಸರ್, ಇದು ಬಿತ್ತನೆ ಮಾಡಿದ ಎಷ್ಟನೇ ದಿನಕ್ಕೆ ಫಲ ಬಿಡೋಕ್ಕೆ ಶುರು ಆಗುತ್ತೆ?
ಸರ್, ಇದು ಕಲ್ಲಂಗಡಿ ಬೆಳೆ ಆದದ್ದು ಅರವತ್ತು ಸಿಕ್ಸ್ಟಿ ಡೇಸ್ ಕ್ರಾಪ್ ಸರ್ ಇದು.
ಹ್ಞೂ Okay sir.
ಒಂದು ಈಗ ಸಮ್ಮರಲ್ಲಿ ನೀವು fifty five to sixty days ಅಲ್ಲಿ ಫಸ್ಟ್ ಕಟಿಂಗ್ ಬಂದ್ಬಿಡುತ್ತೆ ಸರ್ ನಿಮಗೆ ಇದು.
ಹಾಂ ಸರ್. ಓಕೆ.
ಇಲ್ಲಿ ಬರ್ರಿ ಸರ್, ನೋಡ್ಬೋದು ಇನ್ನು. ಮತ್ತು ಸರ್ ಹೆಂಗಂದ್ರೆ ಬಲೂನ್ ಇದ್ದಂಗೆ ಸರ್ ಇದು. ನೀವು ಚಲೋ ಮೇಂಟೆನೆನ್ಸ್ ಮಾಡಿದ್ರು ಮತ್ತು ನಿಮ್ಗದು ಚೆನ್ನಾಗಿ ಬಲೂನ್ ಉಬ್ದಂಗೆ ಉಬ್ಬತ್ತೆ ಸರ್.
ಹ್ಞೂ
ಅಂದ್ರೆ ನೀವು ಹೆಂಗೆ ಡ್ರಿಪ್ಪಲ್ಲಿ ಫರ್ಟಿಗೇಷನ್ನು ಮತ್ತು ಇವೆಲ್ಲ ಮೈಕ್ರೋ ನ್ಯೂಟ್ರಿಯೆಂಟ್ ಕೊಡ್ತಾ ಇರ್ತೀರಲ್ಲ, ಹಂಗೆ ಕಾಯಿ ಸೈಜ್ ಬರುತ್ತೆ ಸರ್ ಅದು.
ಹಾಂ ಹಾಂ ಸರ್. ಮಾರ್ಕೆಟಲ್ಲಿ ಡಿಮ್ಯಾಂಡ್ ಯಾವ ಥರ ಇದೆ ಸರ್?
ಸರ್, ಮಾರ್ಕೆಟಲ್ಲಿ ಡಿಮಾಂಡ್ ಸರ್ ಈಗ ಜಸ್ಟ್ ಸದ್ಯಕ್ಕಿರೋದು ಇದೆ ಸರ್, ಐಸ್ ಬಾಕ್ಸ್ ಸೆಗ್ಮೆಂಟ್ ಅಂತ ಹೇಳಿ ನಮ್ಮ ಟ್ವಿಂಕಲ್ ಅಂತ ಹೇಳಿ.
ಹಾಂ ಹಾಂ
ಇದು ಒಂದು ಟಿ ಎಸ್ ಎಸ್ ಸ್ವೀಟ್ನೆಸ್ ಬಂದರು ಹದಿಮೂರರಿಂದ ಹದಿನಾಲ್ಕು ಪರ್ಸೆಂಟ್ ಪರ್ಸೆಂಟೇಜ್ ಇರುತ್ತೆ ಸರ್. ಮತ್ತೆ ಎಕ್ಸ್ಪೋರ್ಟ್ ಕ್ವಾಲಿಟಿ ಮತ್ತು ಇದ್ರದ್ದು ರೆಡ್ ಕಲರ್ ವಾಟರ್ ಮೆಲನಲ್ಲಿ ರೆಡ್ ಕಲರು ಮತ್ತೆ ಗ್ರೀನ್ ಕಲರು ಅದು ಪೋರ್ಷನ್ ಇರುತ್ತಲ್ಲ, ಅದು ಸಮ ಇರ್ಬೇಕು ಸರ್ ಅದು.
ಹಾಂ ಸರ್. ಹಾಂ ಹಾಂ
ಅಂದ್ರೆ ಕರೆಕ್ಟಾಗಿ ನೀಟಾಗಿರ್ಬೇಕು.
ಸೊ ಅದೊಂದು ಇವೆಲ್ಲ ಫೀಚರ್ಸ್ ನೋಡಿದ್ರೆ ಟ್ವಿಂಕಲ್ is ಒಂದು ಐಡಿಯಲ್ ಹೈಬ್ರಿಡ್ ಅಂತಾನು ಹೇಳ್ಬೋದು ಸರ್ ಇದು.
ಓಕೆ
ಸರ್, ಈ ತಳಿ ಬಂದ್ಬಿಟ್ಟು ಆಕ್ಷನ್ ಹೈಬ್ರಿಡ್ ಇಂದ ಸ್ಟೆಲ್ಲಾ ಅಂತ ಹೇಳಿ ಸರ್.
ಹಾಂ ಸ್ಟೆಲ್ಲಾ.
ಹಾ, ಸ್ಟೆಲ್ಲಾ ವೆರೈಟಿ ಅಂತ ಸರ್. ಸರ್, ಇದನ್ನ ನೋಡ್ಬೋದು ನೀವು ಮೆಣಸಿನ್ಕಾಯಿ ವೆರೈಟಿ.
ಹಾಂ ಸರ್.
ಇದೊಂದು ಲೆಂತ್ ಬಂದ್ಬಿಟ್ಟು ಹದಿಮೂರರಿಂದ ಹದಿನಾಲ್ಕು ಸೆಂಟಿಮೀಟರ್ ಇರುತ್ತೆ ಸರ್.
ಓಕೆ.
ಇದನ್ನು ನೀವು ಹಸಿದಾಗಿನೂ ಮಾರ್ಕೆಟ್ ಮಾಡ್ಬೋದು ಮತ್ತು ಒಣದಾಗಿನೂ ಕಡ್ಡಿ ಬ್ಯಾಡಿಗೆ ಆಗುತ್ತೆ ಸರ್ ಒಣದ್ ನೀವು ಮಾರಿದ್ರೆ.
ಹಾಂ. ಓಕೆ.
ಸೊ ಇದ್ರದ್ದು ಒಂದು ಸ್ಪೆಷಲ್ ಏನಂತಂದ್ರೆ ಒಂದು ಫ್ರೂಟ್ ಕ್ವಾಲಿಟಿ ಆಗಲಿ ಮತ್ತು ಇದ್ರ ಫ್ರೂಟ್ ಶೈನಿಂಗ್ನೆಸ್ ಸರ್ ನೋಡ್ಬೋದು ನೀವು.
ಹಾಂ ಸರ್. ಹಾಂ ಸರ್.
ಮತ್ತು ಇದಕ್ಕೆ ಡಿಸೀಸ್ ರೆಸಿಸ್ಟೆನ್ಸ್ ಇದೆ ಸರ್. ಇದಕ್ಕೆ ಲೀಫ್ ಕರ್ಲ್ ವೈರಸ್ ಇಂದ ಡಿಸೀಸ್ ರೆಸಿಸ್ಟೆನ್ಸ್ ಜಾಸ್ತಿ sir compare to other varieties.
ಹ್ಞೂ Okay.
ಇಷ್ಟೆಲ್ಲ ಅನ್ನೋ ತಳಿ ಏನಿದೆ ಅಲ್ಲ, ಡಿಸೀಸ್ ರೆಸಿಸ್ಟೆನ್ಸ್ ಜಾಸ್ತಿ ಇದೆ ಸರ್. ಸೊ ಈಗ ಥ್ರಿಪ್ಸ್ ಅಟ್ಯಾಕ್ ಆಗಿರ್ಬೋದು, ನೆಕ್ಸ್ಟ್ ಎಫಿಡ್ ಆಗಿರ್ಬೋದು, ಅದನ್ನ ತಡ್ಕೊಳ್ಳೋ ಶಕ್ತಿ ಇದೆ ಸರ್ ಈ ಗಿಡಕ್ಕೆ.
ಹ್ಞೂ ಓಕೆ ಸರ್, ಇದು ಬಿತ್ತನೆ ಮಾಡಿದ ಎಷ್ಟನೇ ದಿನಕ್ಕೆ ಹಣ್ಣು ಬಿಡೋಕ್ಕೆ ಶುರು ಆಗುತ್ತೆ ಸರ್?
ಸರ್, ಇದು ನಾಟಿ ನಾಟಿ ಮಾಡಿದ್ದು ಒಂದು ಆ, ಐವತ್ತೈದರಿಂದ ಒಂದು ಎಪ್ಪತ್ತರಿಂದ ಎಂಬತ್ತು ದಿವಸ ಹಿಡ್ಕೊಳ್ರಿ ಸರ್ ಎವರೇಜ್.
ಹಾಂ ಸರ್.
ಎಪ್ಪತ್ತರಿಂದ ಎಂಬತ್ತು ದಿವ್ಸಕ್ಕೆ ಒಂದೇ ಕಟ್ಟಿಂಗ್ ಬರುತ್ತೆ ಸರ್.
ಓಕೆ ಸರ್, ಒಂದು ಎಕರೆಗೆ ಏನು ಇಳುವರಿ ಬರುತ್ತೆ ಸರ್?
ಸರ್, ಒಂದು ಎಕರೆಗೆ ಇಳುವರಿ ಏನಿಲ್ಲ ಅಂದ್ರೆ ಸರ್ ಒಂದು ಇಪ್ಪತ್ತೈದು ಕ್ವಿಂಟಲ್, ಇಪ್ಪತ್ತು ಇಪ್ಪತ್ತು ಕ್ವಿಂಟಲ್ ಆದ್ರೂ ಸರ್ ಮಿನಿಮಮ್ ಅಷ್ಟು ಬಂದೇ ಬರುತ್ತೆ ಸರ್ ಇದು.
ಓಕೆ ಸರ್, ಮಾರ್ಕೆಟಲ್ಲಿ ಈ ತಳಿ ಹೆಂಗಿದೆ ಸರ್ ಡಿಮ್ಯಾಂಡ್?
ಸರ್, ಮಾರ್ಕೆಟಲ್ಲಿ ತಳಿ ಇದಕ್ಕೆ ಡಿಮಾಂಡ್ ಜಾಸ್ತಿ ಸರ್. ಸ್ಪೆಷಲಿ ನಮ್ಮ ಬಿಜಾಪುರ ಆಗಲಿ, ಬಾಗಲಕೋಟೆ ಆಗಲಿ, ನಾರ್ತ್ ಕರ್ನಾಟಕ ಆಗಲಿ ಕರಿಕಾಯಿ ಡಿಮಾಂಡ್ ಜಾಸ್ತಿ ಸರ್.
ಹಾಂ ಹಾಂ
ಮತ್ತು ಈಗಾದರೂ ಈ ಗುಡ್ ಒಳ್ಳೆ ಹೀಟ್ ಸೆಟ್ ಈಗ ನಾವು ಫೆಬ್ರವರಿ ಹೋಗಿ ನಾಟಿ ಮಾಡ್ತಾರೆ ಸರ್, ಜನವರಿ ಫೆಬ್ರವರಿಗೆ.
ಹಾಂ ಸರ್.
ಇದೊಂದು ಹೈಯೆಸ್ಟ್ ಟೆಂಪ್ರೇಚರ್ ಆಗಲಿ ಅದು ತಡ್ಕೊಳ್ಳುವಂಥ ಶಕ್ತಿ ಇರುತ್ತೆ ಸರ್ ಇದಕ್ಕೆ.
ಓಕೆ ಸರ್.
ಸರ್, ಇದು ಆಕ್ಷನ್ ಅಗ್ರಿ ಸೈನ್ಸ್ ವತಿಯಿಂದ ಕ್ಯಾಬೇಜ್ ಅದು ಒಂದು ತಳಿ ಸೋನೆಟ್ ಅಂತ ಹೇಳ್ರಿ.
ಹಾಂ ಸರ್.
ಇದ್ರದ್ದು ಏನೊಂದು ಸ್ಪೆಷಾಲಿಟಿ ಅಂದ್ರೆ ಸಿಕ್ಸ್ಟಿ ಟು ಸೆವೆಂಟಿ ಡೇಸ್ ಒಳಗಡೆ ನಿಮಗೆ ಬಂದ್ಬಿಡುತ್ತೆ ಸರ್ ಇದು ಮ್ಯಾಚುರಿಟಿಗೆ ನಾಟಿ ಮಾಡಿದ್ದು.
ಓಕೆ.
ಇದು ಎಕರೆಗೆ ಇಪ್ಪತ್ತೈದರಿಂದ ಮೂವತ್ತೈದು ಸಾವಿರ ನೀವು ಸಸಿ ನಾಟ್ಬೋದು.
ಹಾಂ ಸರ್.
ಇದ್ರದ್ದು ಏನಂತಂದ್ರೆ ಸರ್, ಒಂದು ಇಳುವರಿ ಬಂದು ಇಪ್ಪತ್ತೈದು ಟನ್ ಮಿನಿಮಮ್ ಪ್ರೊಡಕ್ಷನ್ ನಿಮ್ಗೆ ಅಷ್ಟು ಬಂದೇ ಬರುತ್ತೆ ಸರ್.
ಹಾಂ ಹಾಂ ಓಕೆ ಸರ್, ಇದ್ರದ್ದು ಸ್ಪೆಷಾಲಿಟಿ ಸರ್?
ಸರ್, ಇದ್ರದ್ದು ಒಂದು ಏನು ಕ್ಯಾರೆಕ್ಟರ್ ಸ್ಪೆಷಾಲಿಟಿ ಅಂತಂದ್ರೆ ಇದು ರಾಟ್ ರೆಸಿಸ್ಟೆಂಟ್ ಆಗಿರುತ್ತೆ ಸರ್. ಈ ಕೋಲ್ ಕ್ರಾಪ್ಸ್ ಅಲ್ಲಿ ಬ್ಲ್ಯಾಕ್ ರಾಟ್ ಜಾಸ್ತಿ ಸರ್.
ಹಾಂ ಸರ್. ಹಾಂ ಸರ್.
ಹಾ, ಅದ್ರ ಅದೇ ಒಂದು ರೋಗದ್ದು ರೆಸಿಸ್ಟೆನ್ಸ್ ಈ ವೆರೈಟಿಗಿದೆ ಸರ್.
ಹಾಂ ಹಾಂ
ಮತ್ತು ಇದ್ರ ಕಾಯಿ ಯೂನಿಫಾರ್ಮ್ ಬರುತ್ತೆ ಸರ್. ಇದು ಹೆಡ್ ಸೈಜ್ ಏನಿರುತ್ತಲ್ಲ ಸರ್, ಈ ಮಾರ್ಕೆಟಲ್ಲಿ ಜಾಸ್ತಿ ಡಿಮಾಂಡ್ ಇರೋದು ರೌಂಡ್ ಶೇಪ್.
ಹಾಂ ಸರ್.
ಇದೊಂದು ರೌಂಡ್ ಶೇಪ್ ಆದದ್ದು ಒಂದು ಏನಿಲ್ಲ ಅಂದ್ರೂ ಒಂದು ಕಾಯಿ ನಿಮಗೆ ಒಂದರಿಂದ ದೀಡ್ ಕೆ ಜಿ ಬರುತ್ತೆ ಸರ್ ಇದು.
ಹಾಂ ಸರ್. Okay sir.
ಹಾ, ದೀಡ್ ಕೆ ಜಿ.
ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು ಸರ್.